Hello everyone, welcome back to our channel. ಈ ವಿಡಿಯೋದಲ್ಲಿ ಮಾಲಿಕ್ಯುಲರ್ ಮಾಸ್ ಅಥವಾ ಮಾಲಿಕ್ಯುಲರ್ ವೆಯ್ಟನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಯಾಕೆಂದರೆ ನಿಮ್ಮ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಕ್ವೆಶನ್ ಕೂಡ ಇದು. ಏನು ಮಾಲಿಕ್ಯುಲರ್ ಮಾಸ್ ಅಂದರೆ? It is the sum of atomic masses of the elements present in a molecule. ಒಂದು ಮಾಲಿಕ್ಯೂಲಲ್ಲಿ ಇರುವಂಥ ಎಲಿಮೆಂಟ್ಸ್ಗಳ ಅಟೋಮಿಕ್ ಮಾಸಸ್ ಏನಿದೆ ಅದನ್ನು ಆ್ಯಡ್ ಮಾಡಿದಾಗ ಬರುವಂಥದ್ದೇ ಮಾಲಿಕ್ಯುಲರ್ ಮಾಸ್ ಆಗಿರುತ್ತೆ. ನೀವು ಒಂದು ಮಾಲಿಕ್ಯುಲರ್ ವೇಟನ್ನು ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ಆ ಮಾಲಿಕ್ಯುಲಲ್ಲಿ ಇರುವಂಥ ಎಲಿಮೆಂಟ್ಸ್ಗಳ ಆಟೋಮಿಕ್ ಮಾಸ್ ನಿಮಗೆ ಗೊತ್ತಿರಬೇಕು. ಸೊ ಆಗ ಮಾತ್ರ ಅದರ ಮಾಲಿಕ್ಯುಲರ್ ವೇಟನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಒಂದು ಜನರಲ್ ಎಕ್ಸಾಂಪಲ್ ತಗೊಳ್ಳೋಣ. ಸೊ ಇಲ್ಲಿ ನೋಡಿ, A B five. So A B five ಅನ್ನುವಂಥದ್ದು ಒಂದು ಮಾಲಿಕ್ಯೂಲ್. ಹೇಗೆ ಇದರ ಮಾಲಿಕ್ಯುಲರ್ ಮಾಸನ್ನು ಕ್ಯಾಲ್ಕುಲೇಟ್ ಮಾಡೋದು? ಒಂದು ಜನರಲ್ ಎಕ್ಸಾಂಪಲ್ ತಗೊಳ್ಳೋಣ. A B five. A B five ಅನ್ನುವಂಥದ್ದು ಒಂದು ಮಾಲಿಕ್ಯೂಲ್. ಈ ಮಾಲಿಕ್ಯೂಲ್ ಆಗಿರುವಂಥದ್ದು ಎ ಆ್ಯಂಡ್ ಬಿ ಅನ್ನುವಂಥ ಎಲಿಮೆಂಟ್ಸಿಂದ. ಈ ಎರಡು ಎಲಿಮೆಂಟ್ಗಳು ಸೇರಿ ಎ ಬಿ ಫೈವ್ ಫಾರ್ಮ್ ಆಗಿದೆ. ಸೊ ಇದರ ಮಾಲಿಕ್ಯುಲರ್ ಮಾಸನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು? ಸೊ ಫಸ್ಟ್ ನೋಡಿ, ನಾವು ಒಂದೊಂದು ಎಲಿಮೆಂಟ್ನ ಕನ್ಸಿಡರ್ ಮಾಡೋಣ. ಮೊದಲನೇದು ಎ. ಸೊ ಇಲ್ಲೇನಾಗ್ತಿದೆ? Atomic mass of A. So element ಎನ ಆಟೋಮಿಕ್ ಮಾಸ್, ಸೊ ಇದು ನಿಮ್ಗೆ ಮುಂಚೆನೇ ಗೊತ್ತಿರಬೇಕು, into number of A. So ಎಷ್ಟು ಎ ಇದೆ, ಎ ಎಲಿಮೆಂಟ್ ಅನ್ನುವಂಥದ್ದು ಎಷ್ಟಿದೆ ಅಂತ. ಸೊ ಇದನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ? ಇಲ್ಲಿ ಏನೂ ಇಲ್ಲ ಅಂದರೆ ಇಲ್ಲಿ ಒನ್ ಇದೆ ಅಂತ ಅರ್ಥ, ಇಲ್ಲೂ ಏನೂ ಇಲ್ಲ ಅಂದರೆ ಒನ್ ಇದೆ ಅಂತ. ಒನ್ ಇಂಟು ಒನ್ ಏನಾಯಿತು? One. So number of A. So bracket ಹಾಕೋಣ, ಪ್ಲಸ್ ಅದಾದ ನಂತರ ಎಲಿಮೆಂಟ್ ಬಿ. ಸೊ ಎಲಿಮೆಂಟ್ ಬಿಯಲ್ಲೂ ಕೂಡ ಅದೇ ರೀತಿ ಅಟೋಮಿಕ್ ಮಾಸ್ ಆಫ್ ಬಿ, ಬಿನ atomic mass into number of B, ಎಷ್ಟು ಬಿ ಇದೆ. ಸೊ ಇಲ್ಲಿ ನೋಡಿ ಪಕ್ಕದಲ್ಲಿ, ಇಲ್ಲಿ ಕೆಳಗಡೆ ಫೈವ್ ಇದೆ, ಹೌದಾ? ಸೊ ಇಲ್ಲಿ ಏನೂ ಇಲ್ಲ ಅಂದರೆ ಒನ್ ಇದೆ ಅಂತ ಅರ್ಥ. ಒನ್ ಇಂಟು ಫೈವ್ ಎಷ್ಟಾಗುತ್ತೆ? ಫೈವ್. ಸೊ ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ತೀರಾ. ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಸೊ ಆಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಮೊದಲನೇದು water, that is H two O. Water ಆಗಿರುವಂಥದ್ದು ಎರಡು ಎಲಿಮೆಂಟ್ಸ್ಗಳಿಂದ, ಹೈಡ್ರೋಜನ್ ಆ್ಯಂಡ್ ಆಕ್ಸಿಜನ್, ಹೌದಾ? ಸೊ ಫಸ್ಟು ನಾವು ಹೈಡ್ರೋಜನ್ನ ಕನ್ಸಿಡರ್ ಮಾಡೋಣ. Atomic weight of hydrogen atom into number of hydrogen atoms, bracket ಹಾಕೋಣ, plus atomic weight of oxygen atom into number of oxygen atoms. So atomic weight of hydrogen atom ಎಷ್ಟು? One into number of hydrogen atoms ಎಷ್ಟಿದೆ? Two into two plus atomic weight of oxygen atom sixteen into number of oxygen atoms. ಎಷ್ಟು ಆಕ್ಸಿಜನ್ ಆಟಮ್ಸ್ ಇದೆ? ಇಲ್ಲೇನೂ ಇಲ್ಲ ಅಂದರೆ ಒನ್ ಅಂತ ಅರ್ಥ, ಇಲ್ಲೇನೂ ಇಲ್ಲ ಅಂದರೆ ಒನ್ ಅಂತ ಅರ್ಥ. So sixteen into one, one into two two ಆಗುತ್ತೆ, plus sixteen into one sixteen, two plus sixteen eighteen A M U. So ಇದು ಅಟೋಮಿಕ್ ಮಾಸ್ ಯೂನಿಟ್. ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ.
Next one methane, C H four. So methane ಆಗಿರುವಂಥದ್ದು ಕಾರ್ಬನ್ ಆ್ಯಂಡ್ ಹೈಡ್ರೋಜನಿಂದ. ಫಸ್ಟ್ ನಾವು ಕಾರ್ಬನ್ನ ಕನ್ಸಿಡರ್ ಮಾಡೋಣ. Atomic weight of carbon atom into number of carbon atoms plus atomic weight of hydrogen atom into number of hydrogen atoms. Carbon atomic weight ಎಷ್ಟು? Twelve into number of carbon atoms. ಎಷ್ಟು ಕಾರ್ಬನ್ ಆಟಮ್ ಇದೆ? ಒನ್, ಬ್ರ್ಯಾಕೆಟ್ ಹಾಕಿ plus atomic weight of hydrogen atom ಎಷ್ಟು? One into number of hydrogen atoms. Hydrogen atoms ಎಷ್ಟಿದೆ? Four. Twelve into one twelve plus one into four four. Twelve plus four sixteen A M U. Next one carbon dioxide. ಇಲ್ಲಿ ಇರುವಂಥ ಎಲಿಮೆಂಟ್ಸ್ಗಳು carbon and oxygen. Atomic weight of carbon atom into number of carbon atoms plus atomic weight of oxygen atom into number of oxygen atoms. So carbon ಆಟಮ್ನ atomic weight twelve. ಎಷ್ಟು ಕಾರ್ಬನ್ ಆಟಮ್ಸ್ ಇದೆ? Number of carbon atoms one into one plus atomic weight of oxygen atom sixteen into number of oxygen atoms. ಎಷ್ಟು ಆಕ್ಸಿಜನ್ ಆಟಮ್ ಇದೆ? Two. Twelve into one twelve, sixteen into twelve thirty two, twelve plus thirty two forty four A M U. Next one glucose, C six H twelve O six. So ಇಲ್ಲಿ ಮೂರು ಎಲಿಮೆಂಟ್ಗಳಿದೆ, carbon, hydrogen, oxygen. So first ನಾವು ಕಾರ್ಬನ್ ಬರ್ಕೊಳ್ಳೋಣ. Atomic weight of carbon atom into number of carbon atoms plus atomic weight of hydrogen atom into number of hydrogen atoms plus atomic weight of oxygen atom into number of oxygen atoms. ಎಷ್ಟು ಕಾರ್ಬನ್ ಆಟಮ್ನ atomic weight? Twelve into number of carbon atoms. ಎಷ್ಟು ಕಾರ್ಬನ್ ಆಟಮ್ಸ್ ಇದೆ? Six plus atomic weight of hydrogen atom one and number of hydrogen atoms ಎಷ್ಟಿದೆ? Twelve plus atomic weight of oxygen atom so sixteen into number of oxygen atoms ಎಷ್ಟಿದೆ ಇಲ್ಲಿ? ಸಿಕ್ಸ್ ಇದೆ. ಸೊ ಕ್ಯಾಲ್ಕುಲೇಟ್ ಮಾಡೋಣ. Twelve into six seventy two, one into twelve twelve, sixteen into six ninety six. So ಮೂರನ್ನು ಆ್ಯಡ್ ಮಾಡಿದ್ರೆ one eighty A M U ಬರುತ್ತೆ. ನೀವು ಪ್ರತಿಯೊಂದಕ್ಕೂ ಇದನ್ನು ಬರೀಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಇನಿಷಿಯಲ್ ಡೇಸ್ ಅಂದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಗೊತ್ತಿರಲ್ವಲ್ಲ, ಆಗ ಇದನ್ನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ. ಅದಾದ ನಂತರ ನೀವು ಎಕ್ಸಾಮ್ನಲ್ಲಿ ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ, ಬಟ್ ಇದು ನಿಮ್ಗೆ ಗೊತ್ತಿರಬೇಕಷ್ಟೆ.
Next one sucrose, C twelve H twenty two O eleven. ನಿಮಗೆ ಈ ಮಾಲಿಕ್ಯುಲರ್ ಫಾರ್ಮುಲಾನೇ ಕೊಟ್ಟಿರ್ತಾರೆ. ಸೊ ಇದು ಕೂಡ ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಎಲಿಮೆಂಟ್ಸಿಂದ ಆಗಿರುವಂಥ molecule. Atomic weight of carbon atom into number of carbon atoms plus atomic weight of hydrogen atom into number of hydrogen atoms plus atomic weight of oxygen atom into number of oxygen atoms. Carbon ಆಟಮ್ನ atomic weight twelve and number of carbon atoms ಎಷ್ಟಿದೆ ಇಲ್ಲಿ twelve plus atomic weight of hydrogen atom one into number of hydrogen atoms ಎಷ್ಟು ಹೈಡ್ರೋಜನ್ ಆಟಮ್ಸ್ ಇದೆ twenty two plus atomic weight of oxygen atom sixteen into number of oxygen atoms ಎಷ್ಟಿದೆ eleven. Twelve into twelve one forty four, one into twenty two twenty two, sixteen into eleven one seventy one. So ಇದಿಷ್ಟನ್ನು ಆ್ಯಡ್ ಮಾಡಿದ್ರೆ three thirty seven A M U. So ಈ ಮೆಥಡ್ ಗೊತ್ತಿದ್ದರೆ ಯಾವುದೇ ಮಾಲಿಕ್ಯುಲರ್ ಫಾರ್ಮುಲಾ ಕೊಟ್ಟರೂ ಕೂಡ ನೀವು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡೋದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ.